ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾ ಮಾಡಿರುವ ಇವತ್ತಿನ ರೆಸಿಪಿ ಉತ್ತರ ಕರ್ನಾಟಕ ಸ್ಪೆಷಲ್ ಜೋಳದ ವಡೆ ನೋಡ್ರಿ. ಅಲ್ಲಿ ನೋಡ್ರಿ ಹಿಂಗಾಗ್ಯಾವು. ಅದು ಜೋಳದ ಅದ್ರ ಜೋಡ ಕಾಂಬಿನೇಷನ್ ಮೊಸರು ರೀ. ಮೊಸರನ್ನ ಹಚ್ಕೊಂಡು ತಿನ್ಬೋದು ರೀ, ಇಲ್ಲಾಂದ್ರೆ ಕೊಬ್ಬರಿ ಚಟ್ನಿನೂ ಮಾಡ್ಕೋಬೋದು. ಅದು ಒಂದೊಂದು ಕಡೆ ಒಂದೊಂದು ಥರ ನೋಡ್ರಿ. ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ಏನೇನಂತ ನೋಡ್ಕೊಂಬರೋಣ ಬರ್ರಿ. ಕೊತ್ತಂಬರಿ ಸೊಪ್ಪು ರೀ, ಆಮ್ಯಾಗ ಒಂದು ಏಳರಿಂದ ಎಂಟು ಹಸಿಮೆಣ್ಸಿನ್ಕಾಯಿ, ಆಮ್ಯಾಗ ಒಂದು ಸ್ವಲ್ಪ ಜೀರಿಗೆ, ಆಮ್ಯಾಗ ಉಪ್ಪು, ಬೆಳ್ಳುಳ್ಳಿ, ಕರಿಬೇವು ಇಷ್ಟ ಮಿಕ್ಸಿ ಮಾಡ್ಕೊಂಬರೋದ್ರಿ ಇವನ್ನ. ಇಲ್ಲಿ ಮಿಕ್ಸಿ ಮಾಡ್ಕೊಂಡು ನೋಡ್ರಿ ನಾ ಸದ್ದ ಮಿಕ್ಸಿ ಮಾಡ್ಕೊಂಡು ಬಂದ್ಮ್ಯಾಗ ಇದ ಗೋಧಿ ಹಿಟ್ಟು ನೋಡ್ರಿ. ಒಂದು ಡಬ್ಬಿ ಗೋಧಿ ಹಿಟ್ಟು ತೊಗೊಂಡೇನ್ರಿ ನಾನು. ಡಬ್ಬಿ ನೋಡ್ರಿ ನೋಡ್ರಿ ಅಲ್ಲಿ ಅಷ್ಟು. ಜೋಳದ ವಡಿ ಅಂದ್ರೆ ಜೋಳದ ಹಿಟ್ಟಿನ ಪ್ರಮಾಣ ಹೆಚ್ಚಿರ್ಬೇಕು ರೀ ಇಲ್ಲಿ. ಇದು ಉದ್ದಿನ ಹಿಟ್ಟು ಇದು ಉದ್ದಿನ ಹಿಟ್ಟು. ಆಮ್ಯಾಗ ಒಂದು ಸ್ವಲ್ಪ ಕಡಲೆ ಹಿಟ್ಟು ಹಾಕೊಂಡೆ ನೋಡ್ರಿ. ಕಡಲೆ ಹಿಟ್ಟು ಅನ್ಕ ಸ್ವಲ್ಪ ಹಾಕೊಂಡೇನ್ರಿ, ಭಾಳ ಹಾಕೊಂಡಿಲ್ಲ. ಆಮ್ಯಾಗ ಉದ್ದಿನ ಹಿಟ್ಟನ್ನು ಒಂದು ವಾಟ್ಗ ಹಾಕೊಂಡೇನ್ರಿ ಒಂದು ಕಪ್ಪ. ಆಮ್ಯಾಗ ಜೋಳದ ಹಿಟ್ಟು ಎರಡು ಡಬ್ಬಿ ಹಾಕೊಂಡೆ ನೋಡ್ರಿ. ಜೋ ಗೋಧಿ ಹಿಟ್ಟು ಒಂದು ಡಬ್ಬಿ ಹಾಕೊಂಡಿದ್ನಿ, ಆ ಡಬ್ಬಿಲಿ ಜೋಳದ ಹಿಟ್ಟು ಎರಡು ಡಬ್ಬಿ ಹಾಕೊಂಡೇನಿ ರೀ. ಆಮ್ಯಾಗ ಅದನ್ನೆಲ್ಲ ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕು ರೀ ತಿರ್ವ್ಯಾಡ್ ಕೈಲಿ ಸ ಚಲೋ ತಂಗಿ ಮಿಕ್ಸ್ ಮಾಡ್ಕೊಂಡಾದ್ಮ್ಯಾಗ ಹಿಂಗೆ ಜೋಳದ ರೊಟ್ಟಿ ಮಾಡಕ್ಕೆ ಹೆಂಗೆ ಹೊಂಡ ಮಾಡ್ಕೊಂಡಿರ್ತೀವಿ ಇಲ್ರಿ, ಅಲ್ಲೇನು ಏನಂತಾರೆ ನೋಡ್ರಿ, ಒಂದೊಂದು ಕಡೆ ಒಂದೊಂದು ಥರ ನಾವು ಹೊಂಡ ಅನ್ನತ್ತೀವಿ ನೋಡ್ರಿ. ಆ ಹೊಂಡದ ಗತೆ ಮಾಡ್ಕೋದ್ರಿ ಅದನ್ನು. ಮಾಡ್ಕೊಂಡಾದ್ಮ್ಯಾಗ ನೀರು ರೊಟ್ಟಿಗೆ ಜಿಗಟ್ ನೀರು ಇಡ್ತೀವಲ್ಲ ಹಂಗೆ ಹೆಸರು ಬಂದಿದ್ದ ನೀರು ಇಡೋದು. ಅದು ಒಂದೊಂದು ಸೈಡ್ ಒಂದೊಂದು ಥರ ಮಾಡ್ತಾರೆ. ಹಂಗೆ ಹಿಟ್ಟನ್ನು ನಾದ್ತಾರೆ, ಒಂದು ಸ್ವಲ್ಪ ಉಗುರು ಬೆಚ್ಚಗೆ ನೀರು ಕಾಸ್ಕೊಂಡು ನಾದ್ತಾರೆ. ಆದ್ರೆ ನಾ ಏನು ರೀ ಹೆಚ್ಚಾಗಿ ಹಿಂಗೆ ಜಿಗಟು ಬರ್ಬೇಕಲ್ಲ ಅದು, ಹಿಂಗಾಗಿ ಜಿಗಟು ನೀರನ್ನು ಹಾಕಿರ್ತೇನೆ ರೀ ನಾನು. ಇಲ್ಲಿ ಮಿಕ್ಸಿ ಮಾಡ್ಕೊಂಬಂದಿದ್ದೆಲ್ಲ ಅದ್ರೊಳಗೆ ಹಾಕೋದು ನೋಡ್ರಿ ಅದು ಮಸಾಲೆ. ಅದಾದ್ಮ್ಯಾಗ ನಾ ಇಲ್ರಿ ಧನಿಯಾ ಪೌಡ್ರ್ ಹಾಕೋತೇನೆ ನೋಡ್ರಿ. ಧನಿಯಾ ಪೌಡ್ರ್ ಅಂದ್ರೆ ಕೊತ್ತಂಬರಿ ಬೀಜದ ಪೌಡ್ರ್ ನೋಡ್ರಿ ಅದು. ಅದನ್ನು ಒಂದು ಎರಡು ಚಮಚ ಹಾಕೊಂಡೇನಿ ರೀ ನಾನು. ಅದಾದ್ಮ್ಯಾಗ ಅರ್ಶಿಣ ಪುಡಿ ಒಂದು ಸ್ವಲ್ಪ ನೋಡಿರಿ. ಅರ್ಶಿಣ ಪುಡಿ ಏನು ಭಾಳ ಹಾಕೊಂಡಿಲ್ಲ ರೀ ನಾನು, ಏನು ಕಲರ್ ಕನ್ನರ್ ಅದು ಹೆಚ್ಚು ಹಾಕೊಂಡ್ರೆ ಅದು ಏನೋ ಹಂಗೆ ಒಂಥರ ಮದ ಹತ್ತೈತಿ ತಂದು ಅನಿಸ್ತೈತೆ ರೀ. ಅದು ಹಿಟ್ಟಿನ್ಯಾಗ ಅನ್ಕತ್ತೀರ ನಮಗೆ ಮದ ಮದ ಅನಿಸ್ತೈತಿ, ಹಿಂಗಾಗಿ ಹೆಚ್ಚಿಗೆ ಹಾಕಂಗಿಲ್ಲ ರೀ ನಾವಲ್ಲಿ. ಇಷ್ಟು ಹಾಕೊಂಡು ನೋಡಿರಿ. ಹಾಕೊಂಡ ನೀರು ಹೆಸ್ರು ಇಟ್ಟೇನಿ ರೀ ನಾ ಇಲ್ಲಿಗೆ ಆಲ್ರೆಡಿ. ಹೆಸ್ರು ಬಂದಾವ ನೋಡ್ರಿ. ಈಗ ನಾ ಇಟ್ಟಿದ್ದ ನೀರು ಅದು ಒಂದು ಎರಡರಿಂದ ಮೂರು ಕಪ್ಪಷ್ಟು ನೀರು ಇಟ್ಕೊಂಡೇನಿ ರೀ ನಾನು. ಯಾಕಂದ್ರೆ ಉದ್ದಿನ ವಡಿ ಹಾಕೇನಿ, ಇದು ಉದ್ದಿನ ಹಿಟ್ಟು ಹಾಕೊಂಡೇನಲ್ಲ ರೀ ಈಗ ಆಲ್ರೆಡಿ, ಹಿಂಗಾಗಿ ಜಿಗಟು ಭಾಳ ಆಕೈತಿ ನೀರು, ಜಿಗಟು ನೀರು ಭಾಳ ಹಾಕಿರತ್ತಂದು ಸ್ವಲ್ಪ ಹಾಕೊಂಡೇನಿ ರೀ, ಭಾಳ ಹಾಕೊಂಡಿಲ್ಲ ನಾ ಅಲ್ಲಿ. ನೋಡ್ರಿ ಇಲ್ಲಿ ಅಷ್ಟು ಹಾಕೊಂಡೇನಿ ರೀ. ಅದಾದ್ಮ್ಯಾಗ ರುಚಿಗೆ ತಕ್ಕಷ್ಟು ಉಪ್ಪನ್ಕ ಹಾಕಿದ್ರು ಹಾಕೊಂಡೇನಿ ರೀ ಸದ್ದ. ಹ್ಞೂ ಅದಾದ ನಂತರ ಹೀಗೆಲ್ಲ ಕೂಡಿಸ್ಕೋಬೇಕು ನೋಡ್ರಿ ಅದನ್ನ ಗಟ್ಟಿ ಆಗೋತನ ತಂದು ಕೂಡಿಸ್ಬೇಕ್ರಿ ಅದನ್ನ. ಎಲ್ಲ ಮುಂಚೆನೇ ಮಸಾಲೆ ಆದರೂ ಹಾಕೊಂಡ್ರೆ ಅದು ಕರೆಕ್ಟ್ ಕುಡ್ಕೋತೈತ್ರಿ ಎಲ್ಲ. ಮತ್ತು ಇಲ್ಲಪ್ಪ ಅಂದ್ರೆ ಒಂದು ಸ್ವಲ್ಪ ಕೈಲಿ ತಿಕ್ಕೋಬೇಕಾಕತ್ರಿ ಅದನ್ನ ಭಾಳ. ಹಿಂಗಾಗಿ ಜಿಗಟು ಹಾಕಿದ್ರೊಳಗನ ಹಾಕೊಂಡೆ ನೋಡ್ರಿ ನಾ ಎಲ್ಲ ಇದನ್ನು. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ. ವಿಡಿಯೋ ಸ್ಕಿಪ್ ಮಾಡಬೇಡ್ರಿ, ಸ್ಕಿಪ್ ಮಾಡ್ಲಾರ್ದೆ ನೋಡಿರಿ. ನಮಗೂ ವಿಡಿಯೋ ಮಾಡೋಕೆ ಒಂಥರ ಇದು ಆದಂಗೆ ಹುಮ್ಮಸ್ಸು ಬಂದಂಗೆ ಆಕತಿ. ಇಲ್ಲಾಂದ್ರೆ ವಿಡಿಯೋಕ್ಕೆ ಇಂಟ್ರೆಸ್ಟ್ ಬರಂಗಿಲ್ಲ ರೀ, ವ್ಯೂಸ್ ಬರಲಿಲ್ಲ ಅಂದ್ರೆ. ಹಿಂಗಾಗಿ ಸಪೋರ್ಟ್ ಮಾಡಿರಿ. ಈಗ ನೋಡ್ರಿ ಅದನ್ನ ಹಿಟ್ಟು ಹಿಂಗೆ ಕೂಡ್ಸೊಳಕತ್ತೆ ನೋಡ್ರಿ ನಾ ಎಲ್ಲ ಪೂರ ಎಲ್ಲ ಕೂಡ್ಬೇಕ್ರಿ ಅದು. ಅಂದ್ರೆ ಹಂಗೆ ಹಿಟ್ಟು ನಾದ್ಕೊಂಡ್ರೆ ಒಂದು ಸೈಡ್ ಅದು ಎಲ್ಲ ಮಸಾಲೆ ಒಂದೊಂದು ಸೈಡ್ ಕುಂದಿರ್ತೈತಿ, ಒಂದೊಂದು ಸೈಡ್ ಹಂಗೆ ಹಿಟ್ಟು ಉಳಿತೈತಿ ರೀ. ಹಿಂಗಾಗಿ ಎಲ್ಲ ಚಲೋ ತಂಗೆ ಕರೆಕ್ಟಂಗೆ ಕುಡ್ಸೋಬೇಕು ನೋಡ್ರಿ. ಇಲ್ಲಿ ಕುಡ್ಸಿ ನೋಡ್ರಿ ನಾ ಈಗ ಹಿಂಗೆ ಕುಡ್ಸೋಬೇಕು ನೋಡ್ರಿ, ಎಲ್ಲ ಕರೆಕ್ಟ್ ಕುಡೀತು ನೋಡ್ರಿ. ಅದಕ್ಕೆ ಹಾಗೆಲ್ಲ ಕೂಡಿದ್ಮ್ಯಾಗ ನೀರಿನ ತಣ್ಣೀರು ತೊಗೋದ್ರಿ. ತೊಗೊಂಡ ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡ ಚಲೋ ತಂಗೆ ನಾದ್ಕೋಬೇಕ್ರಿ ಅದನ್ನ ಗಟ್ಟಿಂಗಿ. ಗಟ್ಟಿ ಅಂದ್ರೆ ಭಾಳ ಅತಿ ಗಟ್ಟಿ ಆಗಿರಬಾರ್ದು ರೀ, ಭಾಳ ಅಳಕನೂ ಆಗಿರಬಾರ್ದು. ಆದ್ರೆ ಏನು ಜೋಳದ ಹಿಟ್ಟು ಹೆಂಗೆ ರೊಟ್ಟಿ ನಾದ್ಕೋತಿಲ್ಲ ಹಂಗೆ ಒಂದು ಸ್ವಲ್ಪ ಬರ ಹಾಕಿ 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 ಹಾಕಿನ ಜಿಗಟಂಗೆ ನಾದ್ಕೋಬೇಕು ರೀ ಹಿಟ್ಟು. ಹಿಂಗೆ ಒಂಥರ ಹಂಗೆ ಜಾಮೂನ್ ಹಿಟ್ಟು ಅದು ನಾಯ್ದಂಗೆ ಅದು ನಾಯ್ದ್ರೆ ಕೆಲಸ ಆಗಂಗಿಲ್ಲ ರೀ. ಮತ್ತು ಆಮ್ಯಾಗ ಅಲ್ಲಿ ಎಣ್ಣೆ ಕಾಯಕ್ಕಿಟ್ಟೆ ನೋಡ್ರಿ ನಾ ಈಗ. ಎಣ್ಣೆ ಕಾಯಕ್ಕಿಟ್ಟ ಇವಕ್ಕೂ ಎಣ್ಣೆ ಹೆಚ್ಚು ಉದ್ದಾತನ್ರಿ, ಒಬ್ಬೊಬ್ರು ಹಿಟ್ಟು ಹಚ್ತಾರು. ಎಣ್ಣೆ ಹೆಚ್ಚು ಉದ್ಕೊಂಡು ಒಂದು ಬಟ್ಟಲಿ ಕೊರ್ದನ್ರಿ ನಾವನ್ನ. ಕೊರ್ದ ಈಗ ಕರಿಯಾತ ನೋಡ್ರಿ ಹಿಂಗಾಗ್ಯಾವು. ಆಯ್ತು ನೋಡ್ರಿ, ರೆಡಿ ಅದು ನೋಡ್ರಿ ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಜೋಳದ ವಡಿ. ನಮ್ಗೆ ಮೊಸರನ್ನಾಗ ಮಸಾಲೆ ಖಾರನ ಇಷ್ಟ ರೀ, ಹಿಂಗಾಗಿ ಮಸಾಲೆ ಖಾರನ ಹಾಕೊಂಡು. ನೀವು ಏನಾರ ಹಿಂಗೆ ಶೇಂಗಾ ಚಟ್ನಿ, ಗುರೆಳ್ಳು ಚಟ್ನಿ, ಅಗಸಿ ಚಟ್ನಿ ಅದು ಹಾಕೊಂಡು ತಿನ್ಬೋದು ರೀ ತಿನ್ನೋರು. ಅಂದ್ರೆ ನಮ್ಗೆ ಯಾವಾಗಾದ್ರೂ ಹಿಂಗೆ ಇಷ್ಟ ನೋಡ್ರಿ, ಅಷ್ಟು ಮಸ್ತ್ ಬಂದವು, ಮಸ್ತಾಗಿದ್ದರು ಜೋಳದ ವಡಿ ಮಾತ್ರ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ.